ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇದು ಸೋಮವಾರದ ಲಾಗ್ ಆಗಿರುತ್ತೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಇಡ್ಲಿ ಮತ್ತು ಸಾಂಬಾರು, ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀವಿ. ಹಾಗೆಯೇ ಚಟ್ನಿ ಕೂಡ ಮಾಡ್ತಾ ಇದ್ದೀವಿ. ಬೆಳಗ್ಗೆನೇ ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇವಾಗ ಹೊಲ್ದ ಕೆಲಸ, ಅರಿಶಿನ ಮುರಿದಿದ್ದ ಕೆಲಸ ಎಲ್ಲ ಕೂಡ ಮುಗ್ದಿದೆ.
ಅರಿಶಿಣದ ಕೆಲಸ ಮುಗ್ದಿದೆ, ಆದರೆ ಸ್ವಲ್ಪ ಅರಿಶಿನ ಎಲ್ಲ ಹೊಲದ ತುಂಬ ಬಿದ್ದಿರುತ್ತೆ. ಅದನ್ನ ಮತ್ತೆ ಒಂದು ಸರಿ ಉಳ್ಸಿ ಎಲ್ಲವೂ ಹಾಯಬೇಕು. ನಮ್ಮ ತಾಯಿಯವರು ಹೋಗ್ತಾರೆ, ಮತ್ತು ಕಳೆ ಎಲ್ಲ ಮಾಡಬೇಕು. ಹಾಗೇನೆ ಇವತ್ತು ಅರಿಶಿನ ಬೇಯಿಸೋಕ್ಕೆ ಬರ್ತಾಯಿದೆ ಮಿಷಿನು. ಇವತ್ತು ಮನೆ ಕೆಲಸ ಸ್ವಲ್ಪ ಜಾಸ್ತಿ ಇದೆ. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಗೇನೆ ಮನೆಗೆ ಪೇಂಟೆಲ್ಲ ಹೊಡೆದು ಪ್ರತಿಯೊಂದು ಸಾಮಾನು ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೀವಿ. ಅದಕ್ಕೆ ಕೂಡ ಬೇಗನೆ ಅಡುಗೆ ಕೂಡ ಮಾಡ್ಕೋತಾ ಇದ್ದೀವಿ. ತಿಂಡಿ ಮುಗಿದ ತಕ್ಷಣವೇ ಸ್ವಲ್ಪ ಸಾಂಬಾರು ಮಾಡಿ ಇಟ್ಕೋತಾ ಇದ್ದೀವಿ. ಕೆಲಸ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಮತ್ತೆ ಅಡುಗೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ರೈಸ್ ಮಧ್ಯಾಹ್ನ ಮೇಲೆ ರೈಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಬಸ್ ಸಾಂಬಾರು ಮಾಡ್ಕೋತಾ ಇದ್ದೀವಿ.
ಫ್ರೆಂಡ್ಸ್, ಇವತ್ತು ಕೂಡ ಹೊಲಕ್ಕೆ ಬಂದಿದ್ದೀವಿ. ತೆಂಗಿನಕಾಯಿ ಇಲ್ಲ, ತೆಂಗಿನಕಾಯಿ ಕಿತ್ಕೊಂಡು ಹೋಗೋಣ ಅನ್ಕೊ ಬಂದಿದ್ದೀವಿ. ಮತ್ತು ನಮ್ಮಮ್ಮ ಧೂಳೆಲ್ಲ ಹೊಡಿಬೇಕಲ್ಲ ಮನೇಲಿ, ಅದಕ್ಕೆ ಗರಿಗಳು ಕಿತ್ಕೊಂಡು ಅದರಲ್ಲೇ ಧೂಳು ಹೊಡೆಯೋದು ನಮ್ಮಮ್ಮ ಅವರು. ಇವಾಗ ಕಾಯಿ ಕೆಡ್ತೀಯಾ? ಫ್ರೆಂಡ್ಸ್, ಕಾಯೆಲ್ಲ ಕಿತ್ಕೊಂಡು ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಸ್ವಲ್ಪ ಹೊಂಬಾಳೆ ಎತ್ಕೊಂಡಿದ್ದಾರೆ, ಒಣಗಿದ್ದೆಲ್ಲ ನೀರು ಕಾಯ್ಸೋಕ್ಕಾಗುತ್ತೆ ಅಂತ ಹೊರಡ್ತಾ ಇದ್ದೀವಿ.
ನಾನು ಮತ್ತು ನಮ್ಮಮ್ಮ ಹೊಲಕ್ಕೆ ಹೊರ್ಟೋಗಿದ್ದೀವಿ. ನಮ್ಮ ತಂಗಿ ಮಗಳು ಹಿಂದೆನೇ ಬಂದಿದ್ದಾಳೆ. ಪಾಪ ನೋಡಿಬಿಟ್ಟು ವಾಪಸ್ ಹಿಂದೆ ಬಂದು ತುಂಬ ಅಳ್ತಾ ಇದ್ದಾಳೆ ಒಬ್ಬಳೇ. ನನ್ನ ತಮ್ಮ ಹೋಗಿ ಕರ್ಕೊಂಡು ಬಂದಿದ್ದಾನೆ. ಇನ್ನೂ ಕೂಡ ನಾವು ತಿಂಡಿ ತಿಂದಿನೆಲ್ಲ ಹೊಲಕ್ಕೆ ಹೋಗಿದ್ದು ಬಂದ್ವಿ. ಸ್ವಲ್ಪ ತೆಂಗಿನಕಾಯಿ ಮತ್ತು ಗರಿ ಎಲ್ಲ ಕಿತ್ಕೊಂಡು ಇವಾಗ ತಿಂಡಿ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು.
ದುಂಬು ಹೊಡೆಯೋದಕ್ಕೆ ನಮ್ಮಮ್ಮ ಅದು ಮಕ್ಕಳೇ ಗರಿ ಇದೆಯಲ್ಲ, ಅದನ್ನು ಕಟ್ಕೊಂಡು ಹೊಡಿತಾ ಇದ್ದಾರೆ.
ನಾನು ಆವಾಗಲೇ ಸಾಂಬಾರು ಮಾಡೋಕ್ಕೋಸ್ಕರ ಬಸ್ಸಾಂಬಾರು ಮಾಡೋಕ್ಕೆ ಎಲೆಕೋಸು ಮತ್ತು ಹೆಸ್ರುಕಾಳೆಲ್ಲ ಬೇಯಿಸಿ ಹಂಗೆ ಇಟ್ಟು ಹೋಗಿದ್ದೆ. ಇನ್ನೂ ಕೂಡ ಸಾಂಬಾರು ಮಾಡಿನಿಲ್ಲ ಫ್ರೆಂಡ್ಸ್, ಹೊಲ್ಕೋಗಿದ್ದು. ಹಾಗೆಯೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಸಾಂಬಾರೆಲ್ಲ ಒಗ್ಗರಣೆ ಕೊಟ್ಟು ಸಾಂಬಾರು ಮಾಡ್ತಾ ಇದ್ದೀನಿ.
ಎಲೆಕೋಸು ಮತ್ತು ಹೆಸರು ಕಾಳು ಬೇಳೆಕಾಳೆಲ್ಲ ಹಾಕಿ ಬಸ್ಸಾಂಬಾರು ಮಾಡಾಗಿತ್ತು. ಇವಾಗ ಇನ್ನೂ ಕೂಡ ರೈಸ್ ಮಾಡಿಲ್ಲ. ಇವಾಗ ಟೈಮ್ ಬರೀ 10:30 ಆಗಿದೆ. ಅದಕ್ಕೋಸ್ಕರ ಬರೀ ಸಾಂಬಾರೊಂದು ಮಾಡಿಟ್ಕೊಂಡಿದ್ದೀವಿ. ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಆಮೇಲೆ ರೈಸ್ ಮಾಡ್ಕೊಂಡು. ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ನನ್ನ ತಂಗಿ ಮೇಲಿರೋ ಸಾಮಾನೆಲ್ಲ ಇಳಿಸಿ ಅವಳು ಮೇಲೆಲ್ಲ ಧೂಳು ಹೊಡೆದು ಸೆಲ್ಫೆಲ್ಲ ಒರೆಸ್ಕೊಟ್ಟಿದ್ದಾರೆ. ನಮ್ಮಮ್ಮ ಹೊರಗಡೆ ಎಲ್ಲ ದುಂಬು ಹೊಡೆದು ಅವರು ಕ್ಲೀನ್ ಮಾಡಿಕೊಂಡ್ರು. ಇವಾಗ ಪೇಂಟೆಲ್ಲ ಹಾಕೋತಾ ಇದ್ದೀವಿ. ಪೇಂಟು ನಮ್ಮ ತಂಗಿನೇ ಪೇಂಟ್ ಮಾಡ್ಕೋತಾಳೆ ಫ್ರೆಂಡ್ಸ್. ನಮ್ಮ ಮನೇಲಿ ಏನು ಪೇಂಟರ್ ಯಾರೂ ಕರೆಯಲ್ಲ. ಮನೆ ಚಿಕ್ಕದಾಗಿರೋದ್ರಿಂದ ನಾವೇ ಸುಮ್ಮನೆ ಸಿಂಪಲಾಗಿ ನಾವೇ ಪೇಂಟ್ ಮಾಡ್ಕೋತಾ ಇದ್ದೀವಿ ಮನೆಗೇ.
ಇನ್ನೊಂದು ಸ್ವಲ್ಪ ಹಾಕಿಸ್ಬೇಕು ಅದನ್ನು.
ಹಾಕಳ.
ಅಯ್ಯೋ, ಕುಕ್ಕರ್ಕಲ್ಲಿ ಕುತ್ಕೊಬೇಕಿದ್ದೆ.
ಗಟ್ಟಿಗದ ಬಿಡು, ಹಾಕ್ಲಿ.
ಫ್ರೆಂಡ್ಸ್ ನೋಡಿ, ನನ್ನ ತಂಗಿನೇ ಪೇಂಟರ್. ಮನೆಯೆಲ್ಲ ಅವಳೇ ಪೇಂಟ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ಕೊಂಡು ಮೇಲಿರೋ ಸಾಮಾನೆಲ್ಲ ಕೆಳಗೆ ಇಳಿಸ್ಬಿಟ್ಟು ಒಂದು ಸ್ವಲ್ಪ ಇರೋದಕ್ಕೆ ನಾವೇ ಪೇಂಟ್ ಮಾಡ್ಕೋತಾ ಇದ್ದೀವಿ. ಈ ಕಡೆಗೆ ಅಲ್ಲಿ. ಫ್ರೆಂಡ್ಸ್ ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಇವೆಲ್ಲ ಒಗ್ದಿರೋ ಬಟ್ಟೆಗಳೇ, ಮತ್ತು ಇನ್ನೊಂದ್ಸರಿ ವಾಶ್ ಮಾಡ್ತಾಯಿದ್ದೀವಿ. ವಾರ್ಡ್ರೂಮ್ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಇವಾಗ ವಾರ್ಡ್ರೂಮ್ ಕೂಡ ಎಲ್ಲ ಒರೆಸಿ ಬೀರುನ ನೀಟಾಗಿ ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಬೇಕು ಫ್ರೆಂಡ್ಸ್. ಇಷ್ಟೆಲ್ಲ ಊಟಕ್ಕೆ ಇನ್ನೂ ಒಂದು ಬೀರು ಬಟ್ಟೆ ಐತೆ, ಅದನ್ನು ಕೂಡ ವಾಶ್ ಮಾಡಬೇಕು. ಇಲ್ಲೆಲ್ಲ ಇವಾಗ ಪೇಂಟ್ ಹೊಡಿಬೇಕು. ನೋಡಿ, ನಮ್ಮ ಒಬ್ಬ ಗೋಡೆಯಾಗೆಲ್ಲ ಬರೆದು ಬರೆದು ಗೋಡೆ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ. ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ವಿ. ಅದಕ್ಕೆ ಇಲ್ಲಿ ಪೈಪ್ ಹಾಕಿದ್ದೀನಿ. ಇವಾಗ ನೀರೆಲ್ಲ ಹಾಕಿ ಸ್ವಲ್ಪ ತೊಳೆಯೋಣ ಅಂತ ಇದನ್ನೆಲ್ಲ. ಯಾಕಂದರೆ ಬೆಡ್ಶೀಟ್ ಬಿಡಬೇಕು, ಇನ್ನು ಕೆಳಗಡೆ ಒಣಗೋಕ್ಕಾಗಲ್ಲ, ಮರಿ ಎಲ್ಲ ಓಡಾಡ್ತವೆ. ಅದಕ್ಕೋಸ್ಕರ ಇದನ್ನು ಕ್ಲೀನ್ ಮಾಡಿದ್ದೀವಿ. ಇವಾಗ ಇಲ್ಲೆಲ್ಲ ನೀರು ಹಾಕಿ ಸ್ವಲ್ಪ ತೊಳೆದ್ಬಿಟ್ರೆ ಬಟ್ಟೆ ಎಲ್ಲ ಒಣಗೋಕೋಕ್ಕೆ ಸರಿಯಾಗುತ್ತೆ ಅಂತ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಈ ಥರ ನೀರು ಹಾಕ್ಬಿಟ್ಟು ಕಸ ಗುಡಿಸ್ಬಿಟ್ರೆ ಧೂಳೆಲ್ಲ ಹೇಳಲ್ಲ ಅಂತ ಮೊದಲಿಗೆ ಈ ಥರ ನೀರು ಹಾಕೋತಾ ಇದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಇತ್ತಲ್ಲ, ಡಸ್ಟೆಲ್ಲ ಎತ್ತಾಕಿದ್ವಿ. ಇಲ್ಲಿಗೆ ಆ ಬಟ್ಟೆ ಎಲ್ಲ ಹಾಕ್ಬಿಟ್ರೆ ಮತ್ತೆ ಬಟ್ಟೆಗೆ ಧೂಳಾಗುತ್ತೆ ಅಂತ ಎಲ್ಲ ನೀರು ಹಾಕಿ ಕ್ಲೀನ್ ಮಾಡ್ತಾ ಇದ್ದೀವಿ. ಇವಾಗ ಮತ್ತೆ ಇನ್ನೊಂದು ಸರಿ ನೀಟಾಗಿ ಕಸ ಎಲ್ಲ ಗುಡಿಸ್ಬೇಕು. ನೋಡಿ, ಕಸ ಎಲ್ಲ ತಂದು ಈ ಕಡೆ ಹಾಕಿದ್ದೀವಿ.
ಫ್ರೆಂಡ್ಸ್, ನಾನು ಟೆರೆಸ್ ಎಲ್ಲ ತೊಳ್ಬಿಟ್ಟು ಬಂದು ಇವಾಗ ನನ್ನ ತಂಗಿ ರೂಮೆಲ್ಲ ಕ್ಲೀನ್ ಮಾಡಿ ಪೇಂಟ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಇಸ್ಕೊಂಡು ನೋಡಿ ಮನೆ ಹೆಂಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಗುತ್ತೆ. ಅಕ್ಕಿ ಚೀಲ ಮತ್ತು ರಾಗಿ ಚೀಲ ಎಲ್ಲ ಎಲ್ಲ ಹೊರಗಡೆನೆ ತಂದು ಇಟ್ಕೊಂಡಿದ್ದೀವಿ. ಬಹುಶಃ ಒಂದು ವಾರಗಳ ಕಾಲ ಆಗುತ್ತೆ ಕೆಲಸ ಎಲ್ಲ. ಸ್ವಲ್ಪ ಬೆಳಕು ಕಮ್ಮಿ ನಮ್ಮ ಮನೇಲಿ, ಎಲ್ಲ ಕತ್ಲೆ ಕತ್ಲೆ. ಯಾವುದು ಫ್ರೆಂಡ್ಸ್ ನೋಡಿ, ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ಎತ್ತಿ ಅಲ್ಲಿ ಪೇಂಟೆಲ್ಲ ಹೊಡೆದಾಗಿದೆ, ಅಲ್ಲಿಗೆ ಜೋಡಿಸ್ಕೋಬೇಕು ನೀಟಾಗಿ. ಅದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಕರೆಕ್ಟ್ 6 ಗಂಟೆ ಆಯಿತು ಬೆಳಗ್ಗೆಯಿಂದ. ಪೇಂಟ್ ಹೊಡೆದು ಮನೆಯೆಲ್ಲ ಪೇಂಟ್ ಅಂತ ಎಲ್ಲ ಹೊಡೆದಿಲ್ಲ, ಒಂದು ಬೆಡ್ರೂಮ್ ಮತ್ತು ಎಷ್ಟು ಹೊಡೆದ್ವಿ ನೋಡಿ. ಇಲ್ಲಿ ಚೀಲ ಎಲ್ಲ ಇಟ್ಕೊಬಿಟ್ಟಿದ್ದೀವಿ. ಇದಿಷ್ಟು ಪೇಂಟ್ ಮಾಡಿದ್ವಿ. ಮತ್ತು ಇಲ್ಲೆಲ್ಲ ಸಾಮಾನು ಜೋಡಿಸ್ಕೊಳಕ್ಕೆ ಅಲ್ಲೊಂದು ಸ್ವಲ್ಪ ಪೇಂಟ್ ಮಾಡಿದ್ವಿ ಅಷ್ಟೇ. ಇನ್ನು ನಾಳೆ ಎಲ್ಲ ಬಟ್ಟೆ ವಾಶ್ ಮಾಡಬೇಕು.
ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ನಮ್ಮ ತಮ್ಮ ಪಾನಿಪುರಿ ಮತ್ತು ಮಸಾಲೆ ಎಲ್ಲ ತಂದು ಕೊಟ್ಟಿದ್ದ ಮಕ್ಕಳಿಗೋಸ್ಕರ. ಹಾಗೇ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇವಾಗ ಟೀ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಇನ್ನು ಸಂಜೆ ಆಯಿತು ಅಂದರೆ ಟೀ ಇಲ್ಲದೆ ಇರಲ್ಲ. ನಮ್ಮ ತಂದೆ ತಾಯಿಯಂತೂ ಟೀ ಬೇಕೇ ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ, ಸಾಯಂಕಾಲ ಎರಡು ಟೈಮು ಕೂಡ.
ಫ್ರೆಂಡ್ಸ್, ಪಾಪ ನನ್ನ ತಂಗಿ ನೋಡಿ ಹೋಗಿ ಅಟ್ಟ ಮೇಲೆ ಕೂತ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ತಿದ್ದಾಳೆ. ಎಷ್ಟು ಕಷ್ಟ ಆಗ್ತಿದೆ ನೋಡಿ.
ಮನೆ ಸಾಮಾನೆಲ್ಲ ಕ್ಲೀನ್ ಮಾಡಿ ತೊಳೆದಾಯಿತು. ಪಾತ್ರೆಗಳು ಮಾತ್ರ ಅರ್ಧ ಮನೆಗೂ ಕೂಡ ಪೇಂಟ್ ಮಾಡಾಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.